ಲೋಕವಿಲಕ್ಷಣವಾದದ್ದು. ಆದ್ದರಿಂದ ನಾಲ್ಕು ಜನ ಇರೋ ಹಾಗೆ ನಾನಿಲ್ಲ, ನಾನು ಏನೋ ಪ್ರತ್ಯೇಕ ಇದ್ದೇನೆ ಅಂತ ನೀನೇನಂದಿ, ಅದು ಸತ್ಯವಾಗಿ ಅಂದಿ, ಏನು ತಪ್ಪಿಲ್ಲ. ಆದರೆ ಅದು ದೋಷ ಅಲ್ಲ, ಅದು ಗುಣ ಅದು ನಿಂದು ಅಂತ ರುಕ್ಮಿಣಿ ಅಂತಾಳೆ. ಭಿಕ್ಷುಗಳೇ ನಿನ್ನನ್ನು ನಿಜವಾಗಿ ಶ್ಲಾಘನೆ ಮಾಡುವವರು, ಸ್ತೋತ್ರ ಮಾಡುವವರು. ಶ್ರೀಮಂತರು ಬರೀ ದುರ್ಮದಾಂಧರು ಯಾರಿದ್ದಾರೋ, ಧನಮದಾಂಧರು, ಅಂಥವರು ನಿನ್ನ ಹತ್ರ ಬರೋದಿಲ್ಲ, ಅದು ಸತ್ಯವೇ. ಕೇವಲ ಶ್ರೀಮಂತರು ಯಾರೋ ಅವರು ನಿನ್ನ ಹತ್ರ ಬರೋದಿಲ್ಲ. ಶ್ರೀಮಂತರೂ ಆಗಿ ಭಕ್ತರೂ ಆಗಿದ್ದರೆ ಅವರು ಬರ್ತಾರೆ, ಆ ವಿಷಯ ಬೇರೆ. ಆದರೆ ಬರೀ ಧನದುರ್ಮದಾಂಧರು ಯಾರೋ, ಧನದ ಉನ್ಮತ್ತತೆಯಿಂದ ಕುರುಡರಾದವರು ಯಾರೋ, ಅವರಿಗೆ ನೀನು ಕಾಣಿಸೋದಿಲ್ಲ ಅಂತನ್ನೋದು ಸತ್ಯವೇ. ಇನ್ನು ಪರಾಕ್ರಮ ಇಲ್ಲ ಅಂತೇನು ಹೇಳಿದೆ ನೋಡು, ಆ ಮಾತು ಮಾತ್ರ ಅದು ಸರಿಯಲ್ಲ. ಹಾಗಾದರೆ ಅದನ್ನು ಯಾಕೆ ಹೇಳಿದಿ? ಅಜ್ಞ ಜನರಿಗೆ ಮೋಹನ ಮಾಡೋದಕ್ಕೇನೆ, ದುರ್ಜನರಿಗೆ ಮೋಹಗೊಳಿಸಿ ಅವರಿಗೆ ತಮಸ್ಸಿಗೆ ಹಾಕೋದಕ್ಕೆ ನೀನು ಆ ರೀತಿ ಮಾತಾಡಿದ್ದಿ ಯಾಕೆ? ಸತ್ಯಂ ವಚಸ್ತವ ಗದಾಗ್ರಜಯಶ್ಚ ಭೂಪಾನ್ ವಿದ್ರಾವ್ಯ ಶಾರ್ಂಗನಿನದೇನ ಜಹರ್ಥ ಮಾಂ ತ್ವಂ ಸಿಂಹೋ ಯಥಾ ಸ್ವಬಲಿಮೀಶ ಪಶುಂ ಸ್ವಭಾಗಂ ತೇಭ್ಯೋ ಭಯಾದ್ಯದುದಧಿಂ ಶರಣಂ ಪ್ರಪನ್ನಃ. ಸತ್ಯಂ ವಚಃ ಅಂತಾಳೆ, ನೀನಾಡಿದ್ದು ಭಾರೀ ಸತ್ಯ ಅಂತ ವಿಜಯಧ್ವಜರ ಅರ್ಥ ಬರೀತಾರೆ. ಸತ್ಯ ಅನ್ನೋದಕ್ಕೆ ಸತ್ಯ, ಸಾಧುಭಾವಂ ತ್ಯಜತೀತಿ ಸತ್ಯಂ, ಸುಳ್ಳು ಅಂತ ಅರ್ಥ ಸತ್ಯ ಅನ್ನೋದಕ್ಕೆ. ಸತ್ಯಂ ವಚಃ, ಭಾರಿ ಖರೆ ನೋಡು ನೀ ಆಡೋ ಮಾತು. ಎಂತೆಂತಹ ಜರಾಸಂಧ, ಶಿಶುಪಾಲ, ದಂತವಕ್ರ, ಸಾಲ್ವ ಮೊದಲಾದ ಭಾರೀ ಭಾರೀ ಪರಾಕ್ರಮಿಗಳೆಲ್ಲ ಇದ್ದಾಗ ಅವರೆಲ್ಲರನ್ನೂ ನಾಯಿ ನರಿಗೆ ಕಿಮ್ಮತ್ತು ಕೊಟ್ಟಷ್ಟು ಕೊಡದೆ, ಅವರನ್ನು ಲೆಕ್ಕಿಸದೆ ನನ್ನನ್ನು ಅಪಹಾರ ಮಾಡಿಕೊಂಡು ಹೋದಿ, ಯುದ್ಧಕ್ಕೆ ಬಂದರೆ ಅವರನ್ನೆಲ್ಲ ಸೋಲಿಸಿದಿ, ಅಂತಹ ನೀನು ಪರಾಕ್ರಮ ಇಲ್ಲ ಅಂತ ಹೇಳ್ತೀಯಲ್ಲ, ಬಹಳ ಸತ್ಯ ಮಾತಾಡ್ತೀನಿ ನೋಡು ಅಂತ ವ್ಯಂಗ್ಯವಾಗಿ ಅಂತಾಳೆ. ಅಂತಹ ನೀನು ನನ್ನನ್ನು ಅಪಹಾರ ಮಾಡಿಕೊಂಡು ಹೋಗಿ ನಿನ್ನ ಪರಾಕ್ರಮವನ್ನು, ಬಲವನ್ನು ಸಾರಿದ್ದೀ ಅನ್ನೋದಕ್ಕೆ ನಾನು ನಿನ್ನನ್ನು ಶರಣು ಬಂದಿದ್ದೇನೆ.